ಖಾಲಿ MLA ಅಲ್ಲ, ಕತ್ರಿ MLA ಅವರು. ಕತ್ರಿ MLA. ನಾವು ನಮ್ಮ ಸರ್ಕಾರದಲ್ಲಿ ತಂದಂಥ ಕೆಲಸಗಳು ಏನಿದ್ವೋ ಆ ಕೆಲಸಗಳೆಲ್ಲ ಮುಕ್ತಾಯ ಆಗಿದ್ದಾವೆ. ಅವನ್ನ ಶಂಕುಸ್ಥಾಪನೆ ಮಾಡೋ ಕತ್ರಿ ಕತ್ತರಿಸೋದ್ರ ಮೂಲಕ ಅವರು ಇವತ್ತು ಕತ್ರಿ MLA ಆಗಿದ್ದಾರೆ. ತಂದಿದ್ದಂತೂ ಸೊನ್ನೆ, ಏನು ತಂದಿಲ್ಲ ತಾಲೂಕಿಗೆ. ಅವರು ನಾವು ಮಾಡಿದಂಥ ನೀರಾವರಿ ಯೋಜನೆಗಳು, ನಾವು ತಂದಂಥ ರಸ್ತೆಗಳು, ಮೂಲಭೂತ ಸೌಕರ್ಯಗಳು, ಜಲ್ ಜೀವನ್ ಮಿಷನ್ ಅವೆಲ್ಲವೂ ಕೂಡ ಇವಾಗ ಇನಾಗ್ರೇಷನ್ ಬಂದ. ಈಗ ಭವಿಷ್ಯ ಶಾರ್ಟ್ಲಿ ನಿಮಗೆಲ್ಲ ಆಹ್ವಾನ ಬರ್ಬೋದು IB ಇನಾಗ್ರೇಷನ್ಗೆ. ಹೋಗಿ IBನ ಏನೋ ಕೇಳಿ ಯಾವಾಗ ಮಂಜೂರಾಯಿತು ಏನಾಯಿತು ಅಂತ. ಈ ಸರ್ಕಾರ, ನಮ್ಮ ಸರ್ಕಾರ ಮುಕ್ತಾಯ ಹಂತದಲ್ಲಿ ಬಂದಿತ್ತು. ಅವತ್ತೇನಿತ್ತು ಬಿಲ್ಡಿಂಗ್ ಅಷ್ಟೇ ಇತ್ತು. ಈಗ 3 ವರ್ಷ, 2 ವರ್ಷ, 7 ತಿಂಗಳು, 8 ತಿಂಗಳು ಆದಮೇಲೆ ಈಗ ಅದಕ್ಕೆ ಸುಣ್ಣ ಬಣ್ಣ ಬರೆದು ಈಗ ಇನಾಗ್ರೇಷನ್ಗೆ ರೆಡಿ ಮಾಡ್ತಾ ಇದ್ದಾರೆ. ಕತ್ತರಿಸೋದು ಏನು ಶಂಕುಸ್ಥಾಪನೆ. ಕಾರ್ಮಿಕ ಭವನ ನಾನು ತಂದಿದ್ದು, ಅವರು ಉದ್ಘಾಟನೆ ಮಾಡಿದರು. ಇವಾಗ ಕೋಲ್ಡ್ ಸ್ಟೋರೇಜ್ಗಳು ಕೂಡ ನಾವು ತಂದಿದ್ದು, ಈಗ ಅವು ರೆಡಿ ಆಗ್ತಾ ಇದ್ದಾವೆ. ಅಲ್ಲೆಲ್ಲ ಈಗೇನು ಬರ್ತಾ ಇದ್ದಾವೆ ನಮ್ಮ ಸರ್ಕಾರದಲ್ಲಿ ಕೊಟ್ಟಿದ್ದು. ಅವರು ಬರೀ ಕತ್ರಿ ಇಟ್ಕೊಂಡು ಕತ್ರಿ ಪ್ರಯೋಗ ಮಾಡ್ಕೊಂಡು ಹೊರಟಿದ್ದಾರೆ.
ಯಾವ ಕತ್ರಿ ಅಂತ ನನಗೆ ಗೊತ್ತಾಗಲಿಲ್ಲ. ನನಗೆ ಪರಿಚಯ ಇರೋದು ನಾವು ಮನೆಯಲ್ಲಿ ಕಟ್ ಮಾಡಲಿಕ್ಕೆ ಅಥವಾ ನಮ್ಮ ದರ್ಜಿಗಳು ಉಪಯೋಗ ಮಾಡುವಂಥ ಕತ್ರಿ ನಮ್ಗೆ ಗೊತ್ತಿದೆ. ಬಹುಶಃ ಅವ್ರಿಗಿರೋಂಥ ಕತ್ರಿ ಪರಿಚಯ ನನಗಿಲ್ಲ. ಅವರು ಸಚಿವರಾದಾಗ ಏನೋ ಕತ್ರಿತ್ತು, ಆ ಕತ್ರಿದು ನನಗೆ ಗೊತ್ತಿಲ್ಲ. ನನ್ನ ಅವಧಿಯಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಹಿರೇಕೆರೂರು ತಾಲೂಕಿನ ಕಾರ್ಯಕ್ರಮಗಳಿಗೆ ನಾವು ಯಾವ ಸಂದರ್ಭದಲ್ಲಿ ಶಂಕುಸ್ಥಾಪನೆ ಮಾಡಬೇಕು ಅಥವಾ ಯಾವ ಕಾಲದಲ್ಲಿ ಉದ್ಘಾಟನೆ ಮಾಡಬೇಕು, ಅದನ್ನು ನಾನಾಗಲಿ ಬರುವಂಥ ಯಾವುದೇ ಶಾಸಕರ ಕರ್ತವ್ಯ ಅದನ್ನು ಅವ್ರು ಮಾಡ್ಕೊಂತ ಹೋಗ್ತಾರೆ. ಆದರೆ ಒಬ್ಬ ಮಾಜಿ ಸಚಿವರಾಗಿ ಒಂದು ಕನಿಷ್ಠ ಜ್ಞಾನವೂ ಇಲ್ಲ ಅನ್ನೋದಾದರೆ ನನಗೆ ಆಶ್ಚರ್ಯ ಆಗ್ತಾಯಿದೆ. ಬಹುಶಃ ಅವರು ನನ್ನ ಅವಧಿಯಲ್ಲಿ ಆದಂಥ ಕಾರ್ಯಕ್ರಮಗಳನ್ನು ಟೇಪ್ ಮಾಡಿ ಕತ್ತರಿಸ್ತಾರೆ ಅಂತ ಹೇಳಿದ್ರು ಅವರು. ನೀವು ಆ ಶಬ್ದ ನೋಡಿ, ನೀವು ಅದು ಯಾವ ಇನ್ನೂ ಕತ್ತರಿಸೇ ಇಲ್ಲ ನಾವು. ಯಾಕಂದ್ರೆ ಕತ್ತರಿಸಾಕ ಇನ್ನೂ ರೆಡಿನೇ ಆಗಿಲ್ಲ ಅವು. ಅದು ಕತ್ತರಿಸಾಕಂದ್ರೆ ಅವ್ರು ಅರ್ಧಂಬರ್ಧ ಮಾಡಿ ಚೌರ ಮಾಡಿ ಹೋಗಿದ್ರು ಅವರು. ಆ ಒಂದು ಶೀತಲೀಕರಣ ಕೇಂದ್ರಕ್ಕೆ ಅದು 8-8 ಕೋಟಿ ರೂಪಾಯಿ ಅಂದರೆ 16 ಕೋಟಿ ರೂಪಾಯಿ ಕೂಡ ಅವಶ್ಯಕತೆ ಇತ್ತು. ಕೇವಲ 2 ಕೋಟಿ ರೂಪಾಯಿ ಅದು ಚುನಾವಣೆಕ್ಕಿಂತ 22ನೇ ಇಸ್ವಿಯಾಗ 3 ತಿಂಗಳು ಮುಂಚೆ ಅದು ಕೊಟ್ಟಿದ್ದರು. ಅದನ್ನ ಹಣ ಮತ್ತು ಅವರು ಮುಂಚೆ 2 ಕೊಟ್ಟಿದ್ರು ಅಂತ ನನ್ನ ಅವಧಿ ಬಂದ ಮೇಲೆ ಸುಮಾರು 11 ಕೋಟಿ ರೂಪಾಯಿಗಳನ್ನು ಅದು ಕೊಟ್ಟಿವಿ. ಮತ್ತು ಅದು ಅರ್ಧಂಬರ್ಧ ಮಾಡಿದ್ರಿಂದ ಮತ್ತೆ 2 ಕೋಟಿ ರೂಪಾಯಿಗಳನ್ನು ಹೆಚ್ಚಿಗೆ ಕೊಟ್ಟರು ಚೆಲುವರಾಯಸ್ವಾಮಿ ಅವರು. ಅದನ್ನು ಪೂರ್ತಿ ಮಾಡಿದೆ. ಬಹುಶಃ ಇನ್ನು 3-4 ತಿಂಗಳಲ್ಲಿ ಆ ಹಣನೂ ಬಂದಿದ್ದರಿಂದ ನಮಗೆ ಓಪನ್ ಮಾಡೋಕ್ಕೆ ಅದು ಅವಕಾಶ ಐತಿ. ಅವ್ರಿಗೆ ಅರ್ಥ ಆಗೈತೆ ಅದು ಏನಿದು ಹೊಸದಲ್ಲ. ಈಗ ಒಂದು ವರ್ಷದ ಹಿಂದೆ ಇದೇ ಪ್ರಶ್ನೆಯನ್ನು ಅವ್ರು ಎತ್ತಿದಂಥ ಸಂದರ್ಭದಲ್ಲಿ ಅವರಿಗೆ ನಾನು ಸಮಗ್ರವಾಗಿ ಇದೇ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೇನೆ. ಹೊಸದಲ್ಲಿದು PWD IBದು ಇದೆಲ್ಲ ಖಾಯಂ ಇದು ನಮ್ಮನೆ ಇದು ಹೇಳಿಕೆಗಳು ಇದ್ದುದರಿಂದ ನಾವು ಅದೇ. ಆಮೇಲೆ PWD IB ಮುಂಚೆ 3 ಕೋಟಿ ರೂಪಾಯಿ ಇತ್ತು, ಮತ್ತು ನನ್ನ ಅವಧಿಯಲ್ಲಿ 2 ಕೋಟಿ ರೂಪಾಯಿ, 5 ಕೋಟಿ ರೂಪಾಯಿ ಅವಧಿ ಆಯಿತು. ಅದು ಸಂಪೂರ್ಣವಾಗಿ ಹಣವನ್ನು ಬಿಡುಗಡೆ ಮಾಡಿರಲಿಲ್ಲ. ಮತ್ತು ಅದನ್ನು ಸಹ ಈಗ ಹಣ ಬಿಡುಗಡೆ ಮಾಡೋಕೆ ನಿನ್ನೆ ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರನ್ನ ಭೇಟಿಯಾಗಿ ಅದಕ್ಕೆ ಹಣ ಬಿಡುಗಡೆ ಮಾಡಿರಿ ಅಂತಂದು ಹೇಳಿ 1 ಕೋಟಿ ರೂಪಾಯಿನ ಕೂಡಲೇ ಮಾಡಿಕೊಡ್ತೀನಿ ಅಂತ ಹೇಳಿದರು ಗುತ್ತಿಗೆದಾರರಿಗೆ. ಆದ್ದರಿಂದ ಅದು ಪೂರ್ತಿ ಮುಗಿಸಿ 2 IBಗಳನ್ನು ಉದ್ಘಾಟನೆ ಮಾಡೋಕ್ಕೆ ಲೆಕ್ಕಕ್ಕೆ ತರ್ತಾ ಇದ್ದೀನಿ. ಅವ್ರಿಗೇನು ಅನ್ಸೈತಿ, ಇವೆರಡೂ ಬಿಲ್ಡಿಂಗ್ ಇವ್ರು ಏನಾನ ಮಾಡಿ ಅದ್ಲ ಆಗ್ತದಲ್ಲ, ಮಾಡ್ಯಾರಲ್ಲ ಅನ್ನೋದು ಒಂದು ಹೊಟ್ಟು ರೀ. ಆದರೆ ಈಗ ಅವ್ರಿಗೆ ಬಾಯಲ್ಲೇ ಹೊರಗೆ ಬಿದ್ದಕ್ಕೆ ಈ ಕೆರೆಗಳು ಯಾವ ಕತ್ರಿ ಕಟ್ ಮಾಡೋ ಇಲ್ಲಿ ಈಗ ಸದ್ಯ. ಈ ಅವು ಹಿಂದೆಲ್ಲ ಅವ್ರು ಕತ್ರಿ ಮಾಡಿ ಕಟ್ಟು ಹೋಗಿದ್ರು. ಯಾವಾಗ ಚುನಾವಣೆ ಇನ್ನೊಂದು 3 ತಿಂಗಳಿತ್ತು, ಆವಾಗ ಬರಬಡ ಬಂದು ಎಲ್ಲ ಕತ್ರಿ ಕಟ್ ಮಾಡಿ ಕೆರೆಗಳು ಮಾಡೋದ್ರು. ಆ ಕೆರೆಗಳಿಗೆ ನಾನು ಬಂದ ಮೇಲೆ ಆ ಕೆರೆಗಳಿಗೆ ಹೋಗಿ ನೋಡಿದ್ರೆ ಕಲೆಕ್ಷನೇ ಇದ್ದಿಲ್ಲ. ಆ ಕಲೆಕ್ಷನೇ ಇದ್ದಿಲ್ಲ. ತಿರುಗಿ ನಾವು ಹೋಗಿ ಎಲ್ಲೆಲ್ಲಿ ಬೆಳಗಾವಿ ಮುಂಜಾನೆ 6 ಗಂಟೆಗೆ ಹೋಗಿ ಅವನ್ನೆಲ್ಲ ಕಲೆಕ್ಷನ್ ಕೊಡಿಸಿ ಕೆರೆ ಮಾಡಿ ನನ್ನ ಹಿರೇಕ್ವಾಂಟಿ ಕೆರೆಗೆ ಇವತ್ತಿಗೂ ನೀರು ಬಂದಿಲ್ಲ. ಇವ್ರೇನು ಹೇಳ್ತಾರಲ್ಲ, ಇವ್ರೇನು ಉದ್ಘಾಟನೆ ಮಾಡ್ಯಾರಲ್ಲ ಇವರು ನನ್ನ ಚುನಾವಣೆಕ್ಕಿಂತ ಮುಂಚೆ, ಇವತ್ತಿಗೂ ನೀರು ಬಂದಿಲ್ಲ. ಅದನ್ನು ಮತ್ತೆ ನನಗೂ ಸಹ ಮಾನ್ಯ DK Shivakumar ಅವರು ಈ ನೀರಾವರಿಯ ಒಂದು ಕಮಿಟಿ ಮಾಡ್ಯಾರ. ಈ ಏನು ಹೊಸ ಎಲ್ಲ ಕುಡಿಯುವ ನೀರಿನ ಯೋಜನೆಗಳಿದಾವಲ್ಲ, ಇವು ಯಾಕೆ ತೊಂದರೆ ಆಗ್ಯಾವ ಅಥವಾ ಯಾಕೆ ಇಂಪ್ಲಿಮೆಂಟ್ ಆಗಿಲ್ಲ, ಏನು ತೊಂದರೆ ಅಂತ ಕಮಿಟಿ ಮಾಡ್ಯಾರ. MLC ರವಿ ಅಧ್ಯಕ್ಷತೆ ಒಳಗೆ ಅದ್ರ ಎಲ್ಲವನ್ನೆಲ್ಲ ಚೆಕ್ ಮಾಡಿಸಿ ಅದು ಹಿರೇಮತ್ತೂರು ಕೆರೆಗೆ ಇವತ್ತೂ ನೀರು ಬಂದಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ಒಂದು ಉದಾಹರಣೆ ಮಾಡ್ಯಾರ. ಇವೆಲ್ಲ ನೆನಪಿಟ್ಕೋಬೇಕು ರಾಜಕಾರಣಿಗಳು, ಇವರೆಲ್ಲ ಅಧಿಕಾರ ಮಾಡಿದ್ರು. ಇವರೆಲ್ಲ ಯಾವ ಯೋಜನೆ ನಾವು ತೊಗೊತೀವಿ, ಆ ಯೋಜನೆ ಸಂಪೂರ್ಣವಾಗಿ ಜನರಿಗೆ ಉಪಯೋಗ ಮುಟ್ತಾ ಇದ್ರಷ್ಟೇ ನಾವು ಅದನ್ನು ಮಾಡಬೇಕು, ಉದ್ಘಾಟನೆ ಮಾಡಬೇಕು. ಇಲ್ಲಾಂದ್ರೆ ಆಗ ತಡಿಯಪ್ಪ ಅನ್ಬೇಕು. ಆದ್ರೆ ಈಗ ಈಗೇನು ಹೇಳಿ ನಾವು ಕೆರೆ ತುಂಬಿಸೋ ಟೆಸ್ಟ್ ಮಾಡಕತ್ತೀವಿ, ಟೆಸ್ಟಿಂಗ್ ಮಾಡತ್ತಾರೆ. 88 ಕೆರೆನೂ ತುಂಬಿದ ಮೇಲೆ ನಾವು ಉದ್ಘಾಟನೆ ಮಾಡ್ತೀವಿ, ಅಲ್ಲಿ ತನಕ ನಾವು ಮಾಡೋದಿಲ್ಲ. ಯಾಕಂದ್ರೆ ನೋಡಿರಿ, ಮೊನ್ನೆ ಬಿಟ್ವಿ ನೀರು, ಆ ಪೈಪ್ ಹೊಡೆದು ಹೋದ್ವು. ನಾಳೆ ಉದ್ಘಾಟನೆ ಮಾಡಿದ ಮೇಲೆ ಆ ರೀತಿ ಆದರೆ ಯಾವ ಇಂಜಿನಿಯರ್ಗಳು ಹತ್ತಿರ ಆಯೋದಿಲ್ಲ, ಅದು ಹಂಗೆ ಮತ್ತೆ ಹಂಗೆ ಉಳಿತಾವೆ ಕೆಲಸ. ಅದಕ್ಕೆ 88 ಕೆರೆಗಳು ಸಹ ನಾವು ನೀರು ತುಂಬುವವರೆಗೂ ನಾವು ಸಿದ್ದರಾಮಯ್ಯ ಕರ್ಕೊಂಡು ಲೋಕಾರ್ಪಣೆ ಮಾಡಿಸಲ್ಲ ಅಂತ ಮಾತನ್ನು ಹೇಳಿದ್ವಿ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವರೆಲ್ಲ ಬರೀ 27ನೇ ಇಸ್ವಿ ಕೊನೆಯದಷ್ಟೇ ಹೇಳ್ತಾರೆ ಇವರು. ಮುಂದೆ ಆ ಯೋಜನೆ ರೊಕ್ಕ ಕೊಡೋದು ಹೇಳೋದೇ ಇಲ್ಲ ಇವರು. ಯಾವನ್ ರೊಕ್ಕ ಕೊಟ್ಟ ಅಂತಲೇ ಹೇಳೋದಿಲ್ಲ ಇವರು. 3 ನೂರಾರು ಯೋಜನೆ ಸಿದ್ದರಾಮಯ್ಯನ ಕಾಲದಲ್ಲಿ ಅವರು ಆ 3 ಯೋಜನೆ ಇವತ್ತು ನಾವು ಜಾರಿಗೆ ತಂದ್ವಿ ಅಂದ್ರೆ 85% ನೀರಾವರಿ ಆಗುತ್ತೆ. ಹಾವೇರಿ ಜಿಲ್ಲೆ ಕುಡಿಯೋ ನೀರು ಸಿಗುತ್ತೆ ಎಲ್ಲ ಗ್ರಾಮಗಳಿಗೆ. ಇದು ಸಿದ್ದರಾಮಯ್ಯನವರ ಮುಂದಾಲೋಚನೆ. ಅವ್ರು ಹೇಳಿದ್ರು ಯಾವ್ದಾದ್ರು ನಾವು ಉದ್ಘಾಟನೆ ಕೇಳಕ್ಕೆ ಹೋದ್ವಿ ಅಂದ್ರೆ ಫಸ್ಟ್ ಎಲ್ಲ ಕೆರೆ ತುಂಬಿರ್ಬೇಕು ಅಂದ್ರೆ ನನ್ನ ಕಡೆ ಉದ್ಘಾಟನೆ ಮಾಡಿಸ್ರಿ ಅಂತಾರೆ. ಆ ರೀತಿ ನಾವು ಇವ್ರು ಹೆಂಗೆ ಅವಸರ ನಾವು ಮಾಡೋದಿಲ್ಲ. ಯಾಕೆ ಅವಸರ ಮಾಡೋದೈತಿ? ನಮ್ಮ ಜನರಿಗೆ ನೀರು ಕೊಡೋದು ನನ್ನ ಕೆಲಸ. ಯಾರು ಉದ್ಘಾಟನೆ ಯಾರು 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 ಮಾಡ್ತಾರೆ ಅಂತ ಗೊತ್ತಿಲ್ಲ. ನನ್ನ ಸರ್ಕಾರ ರೊಕ್ಕ ಕೊಟ್ಟೈತಿ, ನಾಳೆ 88 ಕೆರೆ ತುಂಬಿಸ್ತೇವೆ, ತುಂಬಿಸ್ಮೇಲೆ ಸಿದ್ದರಾಮಯ್ಯನವರಿಂದ ಲೋಕಾರ್ಪಣೆ ಮಾಡಿಸ್ತೀವಿ. ತಾವು ಅವರ ಚಲನವಲನವನ್ನು ವೀಕ್ಷಣೆ ಮಾಡಿರಿ. ಮೊನ್ನೆ ಹಾವೇರಿ ಬಂದರು, ಸ್ಟೇಟ್ಮೆಂಟ್ ಕೊಟ್ಟರು, ಮುಗಿದ ಕೆಲಸ. ಮತ್ತೆ ಯಾವಾಗ ಬರ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ, ಹೋಕಾರ. ಈಗ 2.5 ವರ್ಷ ಐತಿ, ಎಲ್ಲೋ ಒಂದು ಕಡೆ ಹೆದರಿಕೆ ಅವರಿಗೆ. ಕಾಂಗ್ರೆಸ್ಸು ಹಿರೇಕೆರೂರು ಕ್ಷೇತ್ರದಲ್ಲಿ 2018ರಾಗೂ ಆರ್ಸಿ ಬಂದಿತ್ತು, ತಿಳಿತಾ? 2023ರಾಗೂ ಆರ್ಸಿ ಬಂದಿದೆ. ಬಹುಶಃ ಕಾಂಗ್ರೆಸ್ಸಿನ ಹೆದರಿಕೆ ಸಂಪೂರ್ಣವಾಗಿದೆ. ಈ ಪಕ್ಷವನ್ನು, ಈ ಪಕ್ಷದ ಅಭ್ಯರ್ಥಿಯನ್ನು ನಾವು ಸರಳವಾಗಿ ಸೋಲಿಸಲಿಕ್ಕೆ ಸಾಧ್ಯ ಅನ್ನೋದು ಅವ್ರ ತಲೆ ಹೊಕ್ಕೈತಿ. ಯಾವುದರ ತಾಲೂಕಿನಲ್ಲಿ ಯಾರು ಇದ್ರ ಬಗ್ಗೆ ಚಕಾರ ಶಬ್ದ ಎತ್ತಾರ, ಇವ್ರ ತಲೆಗೆ ಯಾಕೆ ಬಂದತ್ತದು ಅಂದ್ರೆ ದಿನನಿತ್ಯ ub banakar ಹಂಗಾರೆ ಯಾವ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಹೋಗಾನ, ಯಾವ ಕಾರ್ಯಕ್ರಮದ ಅಡಿಗಲ್ ಹಾಕ್ತಾನ ಅಂತ ನೋಡ್ತಾರಂತಂತ ಎದ್ದು ಹೊಡಿತೈತ್ರಿ ನಿಮ್ಗೆ. ಯಾಕೆ ನೋಡ್ಬೇಕ್ರಿ? ತಣ್ಣಗಿರಿ ಇನ್ನೂ 2.5 ವರ್ಷ, 2.5 ವರ್ಷ ಇವ್ರಿಗೆ ಅವಕಾಶನೇ ಇಲ್ಲ. ಜನ ನನಗೆ 5 ವರ್ಷ ಅಧಿಕಾರ ಮಾಡಕ್ಕೆ ಕೊಟ್ಟಾರ. ಇವರೆಲ್ಲ ಟೀಕೆಗಳು, ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿನ ಕೊಡೋಕ್ಕಾಗಲ್ಲ ಅಂತ ನನ್ನ ಮಕ್ಕಳು ಅಷ್ಟು ಇವರು. ಒಬ್ರು ಇವ್ನ ಪಾಡ್ಯಾರ, ಒಬ್ರು ಇವ್ನ PA 2000 ರೂಪಾಯಿ ಬೇಡ ಅಂತ ನನ್ನ ಕೇಳ್ರಿ. ಇವ್ರು ಇಷ್ಟು ಟೀಕೆ ಮಾಡ್ತಾರಲ್ಲ ಗ್ಯಾರಂಟಿ ಯೋಜನೆ, ಅವ್ನ ಮನೆಗಿರೋ ಡ್ರೈವರು, ಅವ್ನ ಮನೆಗಿರೋ ಪ್ರಿಯ ಯಾರು ನಮ್ಗೆ 700 ದುಡ್ಡು ಬೇಡ, 2000 ರೂಪಾಯಿ ಬೇಡ, ನಾವು ಬಸ್ನ ಅಡ್ಡಾಡಂತ ಒಬ್ಬರು ಅಂದಾರನ್ನ ಕೇಳ್ರಿ, ಅವ್ರು ಮಹಿಳಾ ಮೋರ್ಚಾ ಅಧ್ಯಕ್ಷಣೆ ಅಂದ್ರೆ ಬಸ್ನ್ಯಾಗ ಟಿಕೆಟ್ ತೆಗಿಸ್ಕೊಳ್ಳೋಣ ಕೇಳ್ರಿ.
ಎಲ್ಲ ತಗೋತಾ ಇದಾರೆ.
ಅಂದ್ರೆ ಇವ್ರು ಟೀಕೆ ಮಾಡೋದಷ್ಟೇ ಕೆಲಸ ಇವರು. ಅಂದ್ರೆ ಬಡವ್ರಿಗೆ ತಮ್ಮ ಸರ್ಕಾರ ಏನು ಮಾಡಿದೆ ಅಂತ ಯಾಕೆ ಹೇಳಕ್ಕೆ ಹೋಲ್ರಿ? ನಮ್ಗೆ ಧೈರ್ಯ ಐತಿ. ಕನಿಷ್ಠ 5,000 ರೂಪಾಯಿ ಒಂದು ಬಡವ್ರ ಬದುಕಿಗೆ ಸಿದ್ದರಾಮಯ್ಯ ಸರ್ಕಾರ ಕೊಡ್ತಿದ್ದಾನೆ. ನರೇಂದ್ರ ಮೋದಿ ಕೊಡೋದು ಹೇಳಲ್ಲ ಇವ, ಅದನ್ನ ಹೇಳಿ ಕೇಳ್ರಿ ನೀವು ಪ್ರಶ್ನೆ. ಬರೀ ನಮ್ಮನ್ನೇ ಯಾಕೆ ಕೇಳ್ತಾರೆ ಇವರು? ನನ್ನ ಸರ್ಕಾರ, ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಬಡವರಿಗೆ ಪ್ರತಿ ತಿಂಗಳು ನಾವು ಇಷ್ಟು ಮಾಡಂಗೆ ಮಾಡೀವಿ, ಅವ್ರ ಕುಟುಂಬಕ್ಕೆ ರಕ್ಷಣೆ ಕೊಟ್ಟೇವಿ ಅಂತ ಹೇಳಿಲ್ಲ ಇವರು.
ಅವ್ರ ಕತ್ರಿ ಬಗ್ಗೆನೂ ಹೇಳಿ.
ಬರೀ ಹೇಳಕ್ಕೆ ತಯಾರಿಲ್ಲ ಇವರು. ಬರೀ ಟೀಕಾ ಮಾಡೋದೊಂದು ಬಿಟ್ಟರೆ ಸಕಾರಾತ್ಮಕವಾಗಿ ಕ್ರಿಯೆ ಏನೈತಿ ಅವ್ರದ್ದು? ಇಲ್ಲೇ ಇಲ್ಲ. ಅಲ್ಲ, ನಾವು ಅವ್ರ ಬಗ್ಗೆ ಚಿಂತೆನೇ ಮಾಡಲ್ಲ. ಅಲ್ಲಿ ನಾ ಇವತ್ತಿಗೆ ಅವನ ಹೆಸರು ತೆಗೆಯೋದಿಲ್ಲ, ತೆಗೆಯೋದು ಇಲ್ಲ. ಈಗ ನೀವು ಬಂದಿರಂತ ತೆಗೆದಿರಿ ನೀವು.
ಅದೇ ಅದೇ
ಇವ ಹಾವೇರಿ ತನಕ ಬಂದು ನಿಮ್ಮ ಹುಡ್ಕೊಂಬಂದು ನಿಮ್ಗೆ ಹೇಳಿಕೆ ಕೊಟ್ಟಾನ. ನನ್ನ ಸುದೈವ ನೀವು ಹಿರೇಕೆರೆ ತನಕ ಬಂದು ನನ್ನ ಹೇಳಿಕೆ ತೊಗೊಳಕತ್ತೀರಿ. ನಾನೇನು ಇವತ್ತು ನೀವು ಆ ರೀತಿ ಅವ್ನು ಹೇಳಿಕೆ ಕೊಟ್ಟಾನಂತ ನಿಮ್ಮ ತನಕ ಬರಲೇ ಇಲ್ಲ ನಾನು.
ಖಂಡಿತ ಹೌದು,
ಹಿಂಗೆ ಹೇಳಿಕೆ ಕೊಟ್ಟ ಅಂತ ನಾನು ಸ್ಟೇಟ್ಮೆಂಟ್ ತೊಗೊಳ್ರಿ ಅಂತ ಹೇಳಕ್ಕೆ ಹೋಗಲ್ಲ. ಸ್ಟೇಟ್ಮೆಂಟ್ ನೋಡ್ರಿ ಯಾರು bc patil ನೋಡಲ್ಲ, ನಾನು ನೋಡೋದಿಲ್ಲ, ಜನ ನೋಡ್ತಾರ. ಇವತ್ತು ನಾನು ಇಲ್ಲಿ ಇದ್ಕೊಂಡೆ ಅಷ್ಟು ಇವತ್ತು 49 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದು ಈ ಸ್ಟೇಟಸ್ ವಾಟ್ಸಪ್ಪಿಗೆ ಹೋಗತ್ತೆ. ಅದಕ್ಕೆ ನೀವು ಟೀಕಾ ಮಾಡಿರಿ ಅಂತ ನಿಮಗೆ ಆ ಎಲ್ಲ ಪ್ರೊಫೈಲ್ಗಳನ್ನು ಚೆಕ್ ಮಾಡಿರಿ.
ಹೌದು.
ಅದು ನೀವು ಮಾಡಲೇಬೇಕು.
ಸಂದೇಶ ಹಾಕ್ತಕ್ಕಂಥವ್ರು
ಮಾಡದೇ ಹೋದ್ರೆ ನೀವು ಸತ್ಯ ಕಂಡುಹಿಡಿಯೋಕ್ಕಾಗೋದಿಲ್ಲ. ನಾವು ಟೀಕೆಯನ್ನು ಸಕಾರಾತ್ಮಕವಾಗಿ ನಾವು ಗಮನಿಸ್ತೀವಿ, ಅದ್ರ ಬಗ್ಗೆ ಎರಡನೇ ಪ್ರಶ್ನೆ ಇಲ್ಲ. ನಾನೇ ಉದಾಹರಣೆ 3-4 ಚೆಕ್ ಮಾಡಿದ್ರೆ ಪ್ರೊಫೈಲ್ ಲಾಕ್ ಆಗ್ಯಾವು, ತಿಳಿತಾ?
ಅಂದ್ರೆ ಫೇಕ್ ಅಂತೀರ ಅವು.
100% ಫೇಕ್ ಇದಾರ. ಆಮೇಲೆ ಅದು ಅಲ್ದ ಫೇಕ್ ಅಂದ್ರೆ ಅವ್ರ ಜೊತೆ ಇರೋರ ಫೇಕ್ ಇವೆಲ್ಲ. ನಿಮಗೆ ಬೇಕಂದ್ರೆ ನೀವು ಪತ್ತೆ ಮಾಡಿರಿ, ಇಲ್ಲಾಂದ್ರೆ ನಮ್ಮ ಸಾಮಾಜಿಕ ಜ್ಞಾನದಾಗಿರೋಂಥ ಹುಡುಗರು ಅವ್ರ ಹೆಸರು ಕೊಡ್ತೀವಿ, ಯಾರ್ಯಾರು ಟೀಕಾ ಮಾಡ್ಯಂದ ಅವರೆಲ್ಲರದು ಪತ್ತೆ ಮಾಡಿರಿ. ಅಲ್ಲಿ ಅವ್ನು PA ಟೀಕಾ ಮಾಡ್ತಾನಂದ್ರೆ ಅವ್ನು ಮಾಡಿದ್ರೆ ಮತ್ತೆ ಯಾರು ಮಾಡ್ಬೇಕು ನಿಮ್ಗೆ? ನೀವು ಯಾವ್ದಾರು ಒಬ್ಬ ಮಾಸ್ರು ಹುಡುಗ ಅಥವಾ ಮದ ಮಾಸಿಕ ಹುಡುಗ ಅಥವಾ ಬನ್ನೆಟ್ಟಿ ತಾಂಡಾದ್ರ ಒಬ್ರು ಬಂದು ನಿಮ್ಗೆ ub banakar ಬಗ್ಗೆ ಹೇಳಿದ್ರೆ ಎಗ್ರಿ. ಇವ್ರು ಯಾರು ಇವ್ರು ಹೇಳಕ್ಕೆ ಬಂದು ಇರೋದು ಆ ಕೆಲಸ ಮಾಡಕ್ಕವರು ಎಲ್ಲ ಪೇಡ್ ಇವ್ರು ಅವರೆಲ್ಲ ಏನು ಫೇಕ್ ಆ್ಯಂಡ್ ಪೇಡ್, ಹಾಂ ಹಾಂ ಎಲ್ಲ ಹಣ ಕೊಟ್ಟು ಇರೋ ಅಂತಾರೆ. ಅದಕ್ಕೆಲ್ಲ ನನ್ನ ರಿಕ್ವೆಸ್ಟ್ ನಿಮ್ಗೆ ಅಲ್ಲಿ ಇದು ಒಳ್ಳೇದಿದು. ಏನು ಯಾರು ನಿಮ್ಗೆ ಅದು ಆ ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಅನ್ನೋದು ದಯವಿಟ್ಟು ನಿಮ್ಮ ಇನ್ವೆಸ್ಟಿಗೇಟಿವ್ ಇದ್ರೊಳಗೆ ನೀವು ಮಾಡಿರಿ, ಮಾಡಿ ತಕ್ಕಡ್ರಿ, ಅಂಥವ್ರನ್ನ ಹೋಗಿ ಹಿಡೀರಿ ನೀವು. ನನ್ನ ಉತ್ತರ ಇಲ್ಲ ನೋಡಿರಿ. 2023ರ ಚುನಾವಣೆಯಲ್ಲಿ ನಮ್ಮ ತಾಲೂಕಿನ ಮತದಾರರು ನನಗೆ ಈ ಕ್ಷೇತ್ರದ ಶಾಸಕನ ಕೆಲಸ ಮಾಡು ಅಂತ ಹೇಳ್ಯಾರ, ನಾನು ಮಾಡಕತ್ತೀನಿ. ನನ್ನ ಗುರಿ 28ರವರೆಗೂ ನನ್ನ ಸರ್ಕಾರದ ಸಾಧನೆಗಳನ್ನು ನನ್ನ ಅನುದಾನ ಮತ್ತು ಸರ್ಕಾರ ಪ್ರತಿಯೊಂದು ಅನುದಾನ ಮುಟ್ಟಿಸುವಂಥ ನನ್ನ ಜವಾಬ್ದಾರಿ. 28ರ ಚುನಾವಣೆ ಬಗ್ಗೆ ನನಗೆ ಚಿಂತೆ ಇಲ್ಲ. ಅದು ಮುಂದೆ ಅದು ಕರ್ಮ ಏನೋ ನಾ ಅಲ್ಲ ಅದು ನೀವೇ ತಿಳ್ಕೊ, ಅದನ್ನು ನೀವೇ ತಿಳ್ಕೊಕು, ನಾ ಹೇಳೋದಿಲ್ಲ.
ಅಲ್ಲ, ಅವ್ರು ಆಲ್ರೆಡಿ ಈಗ ಅದನ್ನ ಮಾಡ್ತಾರೆ ಅಂದ್ರೆ ಅವ್ರು ನಿಂತ್ಬಿಟ್ಟವ್ರ ಅಂತ.
ಯಾಕೆ ಅವರು 2.5 ಸುಮ್ಕಿದ್ದು ಈ ರೀತಿ ಬಂದು ಮಾಡ್ರಿ ಅಲ್ಲ ರೀ. ನಾ ಹೇಳಿದ ಹಗಲೆಲ್ಲ ನಾನು ಅದನ್ನು ನನ್ನ ಕಡೆಯಿಂದ ಅನ್ಸ್ಕೊಬೇಡ್ರಿ. ಅವ್ನ ಡೈರಿ ಚೆಕ್ ಮಾಡಿರಿ ನೀವು. ಅವ್ರು ಯಾರೋ ಇದು ಪ್ರಶ್ನೆ ಮಿನಿಸ್ಟರ್ ಇದ್ದಾಗಿನ ಡೈರಿ ಈಗಿನ ಡೈರಿ ಚೆಕ್ ಮಾಡಿರಿ ನೀವು. ಅವ್ರು ಏನು ಈಗಂತೂ ನೀವು ಎಲ್ಲರದ್ದು ಹಿಡಿಯೋಕೆ ಸಾಧ್ಯ ಐತಿ, ಎಲ್ಲರದ್ದು facebook ಓಪನ್ ಮಾಡಿಸ್ರಿ. ಇವ್ರು ಯಾವ ಕಾಲದ ಎಷ್ಟೊತ್ತಿನಾಗ ಎಲ್ಲಿದ್ರು, ರಾತ್ರಿ ಎಲ್ಲಿದ್ರು, ರಾತ್ರಿ ಅಂದ್ರೆ 10 ಗಂಟೆಗೆ ಜನರ ಜೊತೆ ಇದು ಫೋಟೋ ಹಾಕ್ಯಾರ ಚೆಕ್ ಮಾಡಿರಿ ನೀವು. ಇವತ್ತರ ಅವನು ಹಿಂದೆ ಇದು ಇನ್ನು ಮುಂದಿನ ಬೇಡ. ಹಿಂದೆ ನೀವು ಯಾವಾಗ ರಾತ್ರಿ 7 ಗಂಟೆ ಮೇಲೆ ಮನೆ ಕದ ಹಾಕಿದ್ರೆ ಬಂದು ಜನರಿಗೆ ಸಿಗ್ತದಿಲ್ಲ. ಇವ್ರು ಮತ್ತೊಬ್ಬ ನನಗೆ 12 ಗಂಟೆ ತನಕ ಓಪನ್ ಇರೋನ್ ಬಗ್ಗೆ ಅವ್ರ ಬಗ್ಗೆ ಏನು ಟೀಕೆ ಅವಶ್ಯಕತೆ ಇಲ್ಲ. ಅವ್ರು ಏನಾರು ಚಲೋ ಮಾಡಿ ಕೇಳಿ ಇನ್ನು 2.5 ವರ್ಷ ಬಂದು ಇದು ಕೆಲಸಿನ ಅವ್ರ ಇತಿಹಾಸ ತಾವು ನೋಡಿದ್ರೆ ಚುನಾವಣೆ ಹತ್ತಿರ ಬಂದು ಬಂದಾಗ ಇದಕ್ಕೆ ಯಾವಾಗಲೂ ಮಾಡ್ಯಾರ ಅವ್ರು.
ಹ್ಮ್ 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 ಅಂದ್ರೆ ಈ
ಒಂದು 2004ರಾಗ ಮತ್ತು ಗಲಾಟೆ ಮಾಡಿಸ್ಯಾಲ MLA ಆಗಿದ್ದು.